ಕರ್ನಾಟಕ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯನವರ ಟ್ವೀಟ್ ಖಾತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನಿದ್ದೆ ಮಾಡ್ತಿರುವಂತಹ ಫೋಟೋವನ್ನು ಅಪ್ಲೋಡ್ ಮಾಡಲಾಗಿದೆ. ನಾಲ್ಕೈದು ಫೋಟೋಗಳನ್ನು ಇಲ್ಲಿ ಅಪ್ಲೈ ಮಾಡಿದ್ದಾರೆ. ಜೊತೆಗೆ ನೀವು ನೋಡ್ತಾ ಇದ್ದೀರಿ, ಪ್ರಧಾನಿಯ ಗಾರ್ಡನ್ ಇದ್ರೆ ಕರ್ನಾಟಕದ ಅಭಿವೃದ್ಧಿಗೆ ಪ್ರಮುಖ ತೊಂದರೆ ಅನ್ನುವಂತಹ ಶೀರ್ಷಿಕೆಯೊಂದಿಗೆ ಪ್ರಧಾನಿ ನರೇಂದ್ರ ಮೋದಿಯವರ ಫೋಟೋವನ್ನು ಸಿದ್ದರಾಮಯ್ಯನವರು ಟ್ವೀಟ್ನಲ್ಲಿ ಹಾಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ R.ಅಶೋಕ ಮಾತನಾಡಿದ್ದಾರೆ. ಪ್ರಧಾನಿ ನಿದ್ದೆ ಮಾಡೋ ರೀತಿ ಸಿಎಂ ಫೋಟೋ ಟ್ವೀಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೋದಿ ಮಲಗಿರೋದು ಒಂದೇ ಒಂದು ದಾಖಲೆ ಕೊಡಿ ನೋಡೋಣ ಅಂತ ನೇರ ನೇರ ಸವಾಲೆಸೆದಿದ್ದಾರೆ. ನಿದ್ದೆ ಮಾಡೋದಕ್ಕೆ ಸಿದ್ದರಾಮಯ್ಯನವರೇ ಬ್ರ್ಯಾಂಡ್ ಅಂಬಾಸಿಡರ್ ಕೂಡ ಅಂತ ಹೇಳಿದ್ದಾರೆ.
ಮೋದಿಯವರು ಮಲಗಿರೋವಂಥದ್ದು, ಮೋದಿಯವರು ಮಲಗಿರೋದು. ನಾನು ಕಾಂಗ್ರೆಸ್ ಅವ್ರಿಗೆ ಚಾಲೆಂಜ್ ಕೊಡ್ತಾ ಇದ್ದೀನಿ. ನಿಮ್ಗೆ ಆ ಥರ ಏನೋ ದಮ್ಮು, ತಾಕತ್ತು, ಶಕ್ತಿ ಇದೆಲ್ಲ ಇದ್ದರೆ ಮೋದಿಯವರು ಮಲಗಿರೋದು ಯಾವುದೇ ಸಮಾರಂಭಗಳಾಗಲಾಗಲಿ ಬೇರೆ ಇದರಲ್ಲಿ ಒಂದು ಫೋಟೋ ತೋರಿಸಿ. ನಾನು ಸಿದ್ದರಾಮಯ್ಯ ಮಲಗಿ ನಿದ್ದೆ ಗೊರಕೆ ಹೊಡಿದ್ದೆ. ಏರ್ಪೋರ್ಟಲ್ಲಿ ಇನಾಗ್ರೇಷನ್ ನಡೀತಾ ಇದೆ, ಏರ್ಪೋರ್ಟಲ್ಲಿ ಫ್ಲೈಟ್ಗಳು ಏನು ಆ ಸೌಂಡುಗಳು ಮಾಡ್ಕೊಂಡು ಅಬ್ರ ಮಾಡ್ತಾ ಇದೆ, ಆಡ್ತಾ ಇದ್ದಾರೆ. ಇವರು ಆರಾಮಾಗಿ ಗೊರಕೆ ಹೊಡಿತಾ ಇದ್ದಾರೆ. ಪಕ್ಕದಾಗ ಮಂತ್ರಿ ಬಂದು ಎದ್ದೇಳಣ್ಣ ಸಿದ್ದರಾಮಣ್ಣ, ಎದ್ದೇಳು ಸಿದ್ದರಾಮಣ್ಣ ಅಂತೇಳಿ ತಟ್ಟಿದ್ರು ತಿರ್ಗಿ ಹಂಗೆ ನಿದ್ದೆ ಹೊಡಿತಾವ್ರೆ. ಮೋದಿ ಬಗ್ಗೆ ಟೀಕೆ ಮಾಡೋಕ್ಕೆ ಯೋಗ್ಯತೆ ಇದೆಯಾ ಸರ್ಕಾರಕ್ಕೆ? ನಿಮ್ಮ ನಿದ್ದೆ ಹೊಡೆಯೋ ಫೋಟೋಗಳೆಲ್ಲ ನೋಡಿ ತೆಗೆದು ಕಾರ್ಟೂನ್ಗಳು ಬಂದವೆ, ನೀವು ನಿದ್ದೆ ಹೊಡಿತಾ ಇರೋದಲ್ಲ. ಮೋದಿದು ನಿಮ್ಮ ತಾಕತ್ತಿದ್ರೆ ಒಂದು ಫೋಟೋ ತೊಡಿ. ದಿನಕ್ಕೆ 18 ಗಂಟೆ ಕೆಲಸ ಮಾಡ್ತಾರೆ, ನೀವೆಷ್ಟು ಗಂಟೆ ಕೆಲಸ ಮಾಡ್ತೀರಾ? 5 ಗಂಟೆನೂ ಕೆಲಸ ಮಾಡಲ್ಲ ನೀವು. ಮೋದಿಯವ್ರಿಗೆ ಇಡೀ ಪ್ರಪಂಚವನ್ನು ಸುತ್ತಾ ಇದ್ದಾರೆ, ಇಡೀ ದೇಶವನ್ನು ಸುತ್ತಾ ಇದ್ದಾರೆ. ನೀವೆಲ್ಲಿ ಬರಗಾಲ ಬಂದೈತೆ, ಎಷ್ಟು ಕಡೆ ಹೋಗಿದ್ದೀರಾ ಸಿದ್ದರಾಮಯ್ಯನವರೇ ನೀವು? 31 ಜಿಲ್ಲೆಗೆ ಹೋಗಿದ್ದೀರಾ? ಬರಗಾಲ ಬಂದಿದೆ, ಹೋಗಿದ್ದೀರಾ ನೀವು? ರೈತರು ಪರಿಹಾರ ಕೊಟ್ಟಿದ್ದೀರಾ? ಅಭಿವೃದ್ಧಿ ಕಾರ್ಯನ ನಾವು ಗುದ್ಲಿ ಪೂಜೆ ಮಾಡಿದ್ದೀರಾ? ನಾವು ಮಾಡಿರೋದನ್ನ ದಿನ ಹೋಗೋದು, ಉದ್ಘಾಟನೆ ಮಾಡ್ಕೊಂಬರೋದು ನಿಮ್ಮದು. ನಿಮ್ಮ ಯೋಗ್ಯತೆಗೆ ಅಭಿವೃದ್ಧಿನೂ ಮಾಡೋಕ್ಕಾಗ್ತಾ ಇಲ್ಲ. ಮೋದಿಯವ್ರನ್ನ ಟೀಕೆ ಮಾಡ್ತೀರಾ. ಫಸ್ಟು ನೀವು ನಿದ್ದೆ ಮಾಡ್ತಾ ಇರೋ ಫೋಟೋನ ನೋಡಿ, ಚೆಂದಾಗಿದೆ ಅದನ್ನು ಫಸ್ಟ್ ಅದನ್ನು ಒಂದು ಫ್ರೇಮ್ ಮಾಡಿ. ನೀವು ನಿದ್ದೆ ಮಾಡ್ತಾರೆ, ಏರ್ಪೋರ್ಟಲ್ಲಿ ನಿದ್ದೆ ಮಾಡ್ತಾ ಇರೋದು, ನೀವು ಎಬ್ರಿಸ್ತಾ ಇರೋದನ್ನ ಒಂದು ಫೋಟೋ ಫ್ರೇಮ್ ಮಾಡ್ಕೊಂಡು ನಿಮ್ಮ ಮನೆ ಗೋಡೆ ಮೇಲೆ ಹಾಕ್ಕೊಳ್ಳಿ. ಆವಾಗನ ನಿಮಗೆ ಬುದ್ಧಿ ಬರ್ತೈತೆ. ದಿನ ಎದ್ದು ನೋಡಿದ್ರೆ, ಓ ನಾನು ನಿದ್ದೆ ರಾಮಯ್ಯ, ನಾನು ನಿದ್ದೆ ರಾಮಯ್ಯ ಅಂತ ಹೆಸರಿರೋದು ಯಾರಿಗೆ? ನಿದ್ದೆ ರಾಮಯ್ಯ ಅಂತ ಹೆಸರಿರೋದು ಮೋದಿಯವ್ರಿಗ, ಸಿದ್ದರಾಮಯ್ಯನವ್ರಿಗೆ. ಅದನ್ನು ಸ್ಪಷ್ಟ ಮಾಡಿ. ಯಾವುದಾದ್ರೂ ಪೇಪರಲ್ಲಿ, ಯಾವುದಾದ್ರೂ ಚಾನಲಲ್ಲಿ ನರೇಂದ್ರ ಮೋದಿಯವರು ನಿದ್ದೆ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ನಿಮ್ಮದು ಒಂದು 1000 ಲಕ್ಷ ತೋರಿಸ್ತೀನಿ. ನಿದ್ದೆ ರಾಮಯ್ಯ ಅಂತ ಬ್ರ್ಯಾಂಡ್ ನೇಮ್. ಇವತ್ತು ಯಾರಿಗಾದ್ರೂ ಬ್ರ್ಯಾಂಡ್ ಇದ್ದರೆ, ನಿದ್ದೆ ಬಗ್ಗೆ ಬ್ರ್ಯಾಂಡ್ ಇದ್ದರೆ, that's a number 1 Siddaramaiah, number 1 brand ambassador to.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.